Good morning, welcome back to Chandana and Santhosh. ಇವಾಗ ನಾವು ಹೊರಡ್ತಾ ಇದ್ದೀವಿ. 3:33 ಆಗಿದೆ. 3 ಓ ಕ್ಲಾಕಿಗೆ ಎದ್ದು ಹೊರಟ್ವಿ. ನನ್ನ ಕಣ್ಣು ಹಿಂಗಿದೆ. ನಮ್ಮ ಸ್ಯಾಮ್ ಅವರು ಇನ್ನೂ ಎದ್ದೇಳ್ತಾ ಇದ್ದಾರೆ. ಅವರು ಕಂಪ್ಯಾರಿಟಿವ್ಲಿ ಅವರೇ ಫ್ರೆಶ್ ಇದ್ದಾರೆ, ಹಂಗಾಗಿ ಅವ್ರು ಓಡಿಸ್ತಾ ಇದ್ದಾರೆ. ಇಲ್ಲೆಲ್ಲ ಫುಲ್ಲು
ರಾತ್ರಿ.
ಯಾ, ರಾತ್ರಿ. Let's go. 9 hours ಇದೆ. ಫುಲ್ ಯಾರೂ ಕಾಣಿಸ್ತಾ ಇಲ್ಲ ರೋಡಲ್ಲಿ. ಹೈವೇಗೆ ಹೋದ್ಮೇಲೆ ಒಂದೆರಡು ಕಾರ್ ಕಾಣಿಸುತ್ತೆ. ನಾವು ಹೋಗ್ತಾ ಇರೋದು ಬಂದು ಕನೆಕ್ಟಿಕಟ್ ಅಂತ ಸ್ಟೇಟ್ ಹೆಸರು, ಅಲ್ಲಿಗೆ ಹೋಗ್ತಾ ಇದ್ದೀವಿ.
It's Connecticut.
Connecticut New York ಹತ್ರ ಇದೆ ಅದು, ನ್ಯೂಯಾರ್ಕ್ ಪಕ್ಕ. ಈಗ ETA 12:37 ಇದೆ. ಬಟ್ ನಮಗೆ ತುಂಬ ಪ್ಲ್ಯಾನ್ಸ್ ಇದೆ ಬ್ರೇಕ್ ತೊಗೊಳಕ್ಕೆ ಮಧ್ಯ ಮಧ್ಯ, ಹಂಗಾಗಿ ಲೇಟ್ ಆಗುತ್ತೆ. ನೋಡೋಣ.
ನಮ್ಮ ಮನ್ಯಾಗ ಒಂದೇನಂದ್ರೆ ಮಾರ್ನಿಂಗ್ 10 AM ತನಕ ನಾ ಆ್ಯಕ್ಟಿವ್ ಇರ್ತೀನಿ, ಈವ್ನಿಂಗ್ 10 ಆದ್ಮೇಲೆ ಇವ್ರು ಆ್ಯಕ್ಟಿವ್ ಇರ್ತಾರೆ. ಸೊ ನಮ್ದು ಸ್ವಲ್ಪ ಆ್ಯಕ್ಟಿವಿಟಿ ಟೈಮ್
ಚೂರು ಡಿಫ್ರೆಂಟು, ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ವಿತ್ ಈಚ್ ಅದರ್. ಬೆಳಗ್ಗೆ ಎದ್ದು ಬರ್ರಿ ಮಾತಾಡ್ತಾ ಇರ್ತಾನೆ, ಇರಿಟೇಟ್ ಮಾಡ್ತಾನೆ. ಇರಿಟೇಟ್ ಮಾಡಲ್ಲ, ಬಟ್ ನಂಗೆ ಇರಿಟೇಟ್ ಆಗುತ್ತೆ, ಯಾಕಂದರೆ ಅವನು ಹೈ ಎನರ್ಜಿ ನೋಡಿಬಿಟ್ಟು ನನಗೆ ಒಂಥರ ಆಗ್ಬಿಡುತ್ತೆ ನನ್ನ ಬ್ರೈನ್ಗೆ. ಹಂಗಾಗಿ ಹಿಂಗೆಲ್ಲ ಆಗುತ್ತೆ.
ಯಾ, ಸೊ ಈಗ ಸ್ವ್ಯಾಪ್ ಆಗಿವಿ.
ಏನಾಗಿವೆ?
ಸ್ವ್ಯಾಪ್. ಆಕೆ ಆ ಕಡೆ, ನಾ ಈ ಕಡೆ.
ನಂದು ಇವಾಗ ಫ್ರೆಶ್ ಮೋಡಲ್ಲಿ ಇದ್ದೀನಿ. ನಂಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಬಟ್ ನಾನು ಮನ್ಸಿಂದ ಫ್ರೆಶ್.
ಯಾಕಂದ್ರೆ ಇಷ್ಟೊತ್ತಕ ಆರಾಮ ಬಿದ್ದಿದ್ರಲ್ಲ, ಅದಕ್ಕೆ.
ನೀನು ಮಲ್ಕೋ. ಇವ್ನು ಮಲ್ಕೋ ಅಂದ್ರೆ ಮಲ್ಕೊಳಲ್ಲ, ನನ್ನ ಪ್ರಾಬ್ಲಮ್.
ಅದಕ್ಕೆ ನಾ ಕಾಫಿ ತೊಗೊಂಡೆ.
ಇವ್ರಿಗೆ ಸ್ಟಾರ್ ಬಾಕ್ಸ್ ಕಾಫಿ ಬೇಕು, ಇಲ್ಲಾಂದ್ರೆ ಮಾರ್ನಿಂಗ್ ಸ್ಟಾರ್ಟ್ ಆಗಲ್ಲ. ಅದಕ್ಕೆ ಸ್ಟಾರ್ ಬಾಕ್ಸ್ ಕಾಫಿ ತಗೊಂಡಿದ್ದಾರೆ.
ನಾವೀಗ ಎಲ್ಲಿ ಬಂದೀವಿ?
ನ್ಯೂಯಾರ್ಕ್.
ನ್ಯೂಯಾರ್ಕ್ಗೆ ಬಂದೀವಿ. ಈಗ ಈ ಕಡೆ ದಂಡಿಗೆ ಅದೀವಿ, ನಮ್ಗೆ ಆ ಕಡೆ ದಂಡಿ ದಾಟಿ ಹೋಗೋದೈತಿ. ಇಲ್ಲಿದ ಟ್ರಾಫಿಕ್ ಸಿಚುವೇಶನ್ ಸ್ವಲ್ಪ ಹಿಂಗೈತಿ. ಈಗ ಒಂದು 10 ನಿಮಿಷ ಆತು ಇಲ್ಲೇ ನಿಂತ. ಸೊ ನಂಗೆ ಹಸಿವಾಗತ್ತೈತಿ.
ನನ್ನ ತಲೆ ತಿಂತಿದ್ಯಲ್ಲ ಅವಾಗಿಂದ.
ನಾ ಈಗ ತಲೆ ಮುನು ಮುಗೀತಲ್ಲ, ತಿಂದು ತಿಂದು ಬೇರೆ ಏನಾರ ಕೊಡು.
ನೋಡೋಣ ಬಾ ಹೋಗ್ಬಿಟ್ಟು. ನಾವು ಯಾಕೆ ಎಷ್ಟೊಂದು ಎನರ್ಜೆಟಿಕ್ ಆಗಿದ್ದೀವಿ ಅಂದರೆ ಸುಸ್ತಾಗ್ಬಿಟ್ಟಿದೆ ಅದಕ್ಕೆ.
ನಾವು ಮುಂಜಾನೆ 3:30ಗೆ, ನಿಮ್ಮ ರೆಕಾರ್ಡ್ದಾಗ ಐತಿ, 3:32ಕ್ಕೆ ಮನೆ ಬಿಟ್ಟು. ಈಗ ಎಷ್ಟಾತ? ಈಗ ಸಂಜೆ 5 ಆತು. ಏನು ಮಾಡೋಣ ಹೇಳ್ರಿ? ಯಾರೇ ಸ್ವಲ್ಪ ಒಂದು ಫ್ಲೈಟ್ ಟಿಕೆಟ್ರ ಮಾಡಿಸ್ಕೊಟ್ಟಿದ್ರೆ ಫ್ಲೈಟ್ದಾಗ ಬರ್ತಿದ್ವು ಇಲ್ಲ. ಸ್ವಲ್ಪ ಹೆಲ್ಪ್ ಮಾಡಿರಿ ನಮ್ಗೆ, ಫ್ಲೈಟ್ ಟಿಕೆಟ್ ಬುಕ್ ಮಾಡಿರಿ.
ಮೇಡಮ್ ಸ್ವಲ್ಪ ಫುಲ್ ಕಾನ್ಸಂಟ್ರೇಟ್ ಮಾಡತ್ತಾರ.
ಇಲ್ಲಿ ಒಂದೇ ಲೇನಲ್ಲಿ ಎಲ್ಲರೂ ಗುದ್ದಾಡ್ತಾ ಇದ್ದಾರೆ.
ನಾವು ಮೋಸ್ಟ್ಲಿ ಬಲಕ್ಕೆ ಹೋಗ್ಬೇಕು. ನೀವು ಆವಾಗಲೇ ಹೇಳಿದ್ದು ಕರೆಕ್ಟ್ ಇತ್ತು ಅಂತ ಈಗ ಅನ್ಸತೈತಿ. ಸೊ ಬಲಕ್ಕೆ ಹೋಗೋಣ. ಬಟ್ ಒಂದು ಮಾತು ನಾ ಏನು ಹೇಳ್ಬೇಕಂದ್ರೆ, I am very proud of my wife's driving. ಎದಕ್ಕಂದ್ರೆ ಆಕಿ ಡ್ರೈವಿಂಗ್ ಕಲಿತು ಇನ್ನೂ ಒಂದು ವರ್ಷ ಆಗಿಲ್ಲ.
ಇವ್ರು ಬಿಡ್ತಾ ಇದ್ದಾರೆ. Thank you bro.
ಅಷ್ಟ್ರಾಗ ಆಕಿ ನ್ಯೂಯಾರ್ಕ್ದಾಗ ಆಕಿನ ಡ್ರೈವ್ ಮಾಡುವಷ್ಟು ಕಲ್ತಾಳ. ಮಂದಿ ಬರೀ ಸ್ಟೀರಿಯೋ ಟೈಪ್ ಮಾಡ್ತಾರೆ, ಸ್ಟೀರಿಯೋ ಟೈಪ್ ಮಾಡ್ತಾರೆ, ಹುಡುಗ್ಯಾರಿಗೆ ಡ್ರೈವಿಂಗ್ ಬರಂಗಿಲ್ಲ, ಅದು ಬರಂಗಿಲ್ಲ, ಇದು ಬರಂಗಿಲ್ಲ ಅಂತ. ನೀವು ಕರೆಕ್ಟ್ ಚಾನ್ಸರ ಕೊಟ್ಟು ನೋಡ್ರಿ, ವರ್ಲ್ಡ್ ಕಪ್ ತೊಗೊಂಬರ್ತಾರೆ ಮನೆಗೆ.
ಎಸ್, ಅವರು ಮನುಷ್ಯ ಬರ್ತಾ ಇದ್ದಾನೆ ಕಣೋ.
ಈಗ ಮೇಡಮ್ ಸೀದಾ ಹೈವೇದಿಂದ ಹೋಗುಣವಾ ಅಂತಂದ್ರೆ ಇಲ್ಲೇನೋ ಲುಕ್ಔಟ್ ಐತಿ ಅಂತ ಹೇಳಿ.
ವ್ಯೂ ಪಾಯಿಂಟ್ ಇದೆ ಅಂತ ಇತ್ತು.
ಹಾಂ,
ಅಲ್ಲಿ ನೋಡೋಕೆ ಅಂತ ಬಂದ್ರೆ ಇಲ್ಲಿ ಯಾರು ಮನುಷ್ಯರು ಏನು ಕಾಣಿಸ್ತಾ ಇಲ್ಲ. ನಾವೇ
ಇದಲ್ಲ, ಒಬ್ಬ ಯಾವ ನಡ್ಕೋತ ಹೊಂಟಿದ್ದ ನೋಡಿ, ಈಗ ಹರಿದೈತಿ ಚಡ್ಡಿ.
ಈಗ ಏನೋ ಲೈಟ್ ಕಾಣಿಸ್ತಾ ಇದೆ, ನೋಡೋಣ ಬನ್ನಿ. ಎಕ್ಸೈಟಿಂಗ್ ಆಗಿದೆ.
ಏನೋ ಬೋರ್ಡ್ ಹಾಕ್ಯಾರ,
What is this?
ಇಲ್ಲೇನೋ ಕಾರ್ಗಳು ಅದಾವ. ಓಕೆ, ಅಷ್ಟು ಸ್ಕೇರಿ ಇಲ್ಲ.
Okay.
ಓಕೆ ಓಕೆ ಮಾ, ಓಕೆ ಓಕೆ.
Where to stop? ಹೆಂಗೆಂಗೋ ಬಂದೆ.
ಯಾಕೆ ಈಗ ನಿಂದ್ರಸ್ಲಾರ್ದ ಹಂಗ ತಿರ್ಗಿಸ್ಕೊಂಡು ಹೊಂಟಿಯಲ್ಲ?
ಇಲ್ಲಿ ಸ್ವಲ್ಪ ಡೇಂಜರಸ್ ಆಗಿದೆ.
ಸೊ
ಆ ಕಡೆ ತೋರಿಸು, ಅಲ್ಲಿಂದ ಆ ಕಡೆ ಸೈಡಿಂದ ವ್ಯೂ ಪಾಯಿಂಟ್ ಇದೆ. ಬಟ್ ಇಳಿದು ಹೋದ್ರೆ ಮೋಸ್ಟ್ಲಿ ವಾಪಸ್ ಹೋಗ್ತೀವ ಇಲ್ಲ ಗೊತ್ತಿಲ್ಲ. ಅದಕ್ಕೆ ನಾನು ರೈಟ್ ಡೆಸಿಷನ್ ಮಾಡಿ ವಾಪಸ್ ಹೋಗ್ತಾ ಇದ್ದೀನಿ.
ಏ ನಿಂದ್ರಸ, ಎಷ್ಟು ಬಂದೀವಿ?
ನಿನ್ನ ನಿಂದ್ರಿಸಿ ನಿನ್ನ ಇಳಿಸ್ತೀನಿ, ನೀನು ಹೋಗು. ಅಲ್ಲೋಡು ಆ ಕಡೆ ಫುಲ್ ಕಾಡು. ಹಿಂಗ್ ಈ ಕಡೆ ತೋರ್ಸು ರೋಡ್ನ.
ಏನೂ ಇಲ್ಲ ಆಜು ಬಾಜು. ಮೇಡಮ್ಗೆ ಇಂಥದ ಕಡೆ ಅಡ್ವೆಂಚರ್ ಭಾಳ ಮನಸ್ಸಿನಾಗ ಇಟ್ಕೊಂಡು ಅಡ್ಡಾಡ್ತಾರೆ. ಯಾಕ್ರಿ?
ಮತ್ತೆ ಇಲ್ಲಿ ತನಕ ಬಂದ್ಮೇಲೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು.
ಅಂದ್ರೆ ಸಾವನ್ನು ಸೇರ್ಸಿ ಹೇಳ್ತಾ ಇದ್ದೀರಾ ಏನು?
Probably you never know. ಆಗ ಅಲ್ಲಿ ನ್ಯೂಯಾರ್ಕ್ ಫುಲ್ ವ್ಯೂ ಕಾಣಿಸ್ತಾ ಇದೆ.
ನಿಮಗೆ ಎಷ್ಟು ಕಾಣಿಸತೈತೆ ಅಂತ ಗೊತ್ತಿಲ್ಲ, ರಿಫ್ಲೆಕ್ಷನ್ ಕಾಣಿಸತೈತಿ. ಸೊ ಸದ್ಯಕ್ಕೆ
ಇಲ್ಲಿಂದ ಸೇಫ್ ಆಗಿ ವಾಪಸ್ ಹೋಗಿ ಬಂದ್ವಿ, ಬದುಕುಳಿದ್ವಿ. ಇಲ್ಲಿಂದ ಹೋಗೋಣ.
ಏ thank you for the experience.
Welcome welcome.
ಮತ್ತಿನ್ನ ಏನಾದರೂ ಗೋಲ್ಡನ್ ವರ್ಡ್ಸ್ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು.
ಏನ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಬದುಕ್ತೀವ ಉಳಿತೀವ ಆಮೇಲೆ.
ಇಂಥದ್ದೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ.
ಹಿಂಗೆ ತಾನೆ.
ಹಾಂ,
Do not enter ಅಂತ ಆ ಕಡೆ.
ಈಗ ಮತ್ತೆ ಹೈವೇ ಬಂದ್ವಿ. ಎಸ್, ಉಳ್ದೇನ ಅನ್ಕೊಂಡಿರ್ಲಿಲ್ಲ, ಖರೆ ಅಂದ್ರು ಬಂದೆವು.
ಫೈನಲಿ 8,000 ತಾಸು ಆದ್ಮೇಲೆ ಬಂದು ಹೆಂಗೆ ಅನ್ಸತೈತಿ?
I can't tell.
ಅಂದ್ರೆ ನೀ ಜೀವಂತ ಇದೆಯೋ ಇಲ್ಲೋ ಹೇಳೋದು ಸ್ವಲ್ಪ ಡಿಫಿಕಲ್ಟ್ ಆಗತೈತಿ.
Energy ಇಲ್ಲ.
ಅಂದ್ರೆ ಕೈ ಅದು ಮೂವ್ ಮಾಡಿ ತೋರಿಸ್.
ನಡಿ.
ಈಗ ಹೋಟೆಲ್ಗೆ ಚೆಕ್ ಇನ್ ಮಾಡ್ತೀವಿ, ಮಾಡಿ ಆಮೇಲೆ ಮಾಡ್ತೀವಿ ಅಂತ ಕಂಟಿನ್ಯೂ. ಸದ್ಯಕ್ಕೆ ನಡ್ರಿ ಜಲ್ದಿ, ತಂಡ ಹತ್ತತೈತಿ.
ಇದು ನಮ್ಮದು ಹೋಟೆಲ್ ರೂಮ್. ಕ್ಲೀನಾಗಿತ್ತು. It was worth booking this. ಹಾಗೆ ಎಲ್ಲ ಬ್ಯಾಗೆಲ್ಲ ಎತ್ತಿಡ್ತಾ ಇದ್ವಿ. Are you alive?
ಅಂದ್ರೆ ಇಲ್ಲ, ಈಗ ನಾವು ಇಲ್ಲಿ ಎದಕ್ಕೆ ಬಂದಿವಿ ಹೇಳೋದ?
ಹಾಂ, ನಾವು ಅದು ಇವನ್ ಫ್ರೆಂಡ್ದು ಮದುವೆ ಇದೆ, ಅದಕ್ಕೆ ಬಂದಿರೋದು. ಇಲ್ಲಿ ಹೋಟೆಲಲ್ಲಿ ಇಂದ 5 ನಿಮಿಷ ಇದೆ ಅವ್ರ ಮನೆ. ಹೋಟೆಲಲ್ಲಿ ಮದುವೆ ಇರೋದು, ಹ್ಯಾಂಪ್ಟನ್. ಮನೆಯಲ್ಲಿ ಇವತ್ತು ಮೆಹಂದಿ ಹಲ್ದಿ ಏನೋ ಇತ್ತು. ಬಟ್ ನಾವು ಇವಾಗ ಸಾಯಂಕಾಲ ರೀಚ್ ಆಗಿದ್ದು, ಅದು ಬೆಳಗ್ಗೆ ಇತ್ತು. ಇವಾಗ ಸುಮ್ಮನೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಈ ವಿಸಿಟ್ ಮಾಡಿ ಬರೋಕ್ಕೆ, ಊಟ ಮಾಡೋಕ್ಕೆ. ಕರೆಕ್ಟ್. ನಿಮ್ಮ ಫ್ರೆಂಡ್ ಇದನ್ನು ನೋಡಿದ್ರೆ ಖುಷಿ ಆಗ್ತಾನೆ.
ಅವ ಅರ್ಥ ಮಾಡ್ಕೊತಾನೆ.
ಈಗ ಇವನ್ ಫ್ರೆಂಡ್ ಇನ್ನೊಬ್ಬರು ಇಲ್ಲಿ ಬಂದಿದ್ದಾರೆ, ಸೇಮ್ ಹೋಟೆಲಲ್ಲಿದ್ದಾರೆ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮದುವೆದು ಗಿಫ್ಟ್ ಇಲ್ಲಿ ಕೆಲವರು ಹಾಗೆ ಅಮೆಝಾನ್ ಲಿಸ್ಟ್ ಅಥವಾ ಹಿಂಗೆ ಒಂದು ಲಿಸ್ಟ್ ಹಾಕಿರ್ತಾರೆ ಅವ್ರಿಗೆ ಏನೇನು ಬೇಕು ಅಂತ. ಕೆಲವರು ಮದುವೆಗೂ ಹಂಗೆ ಹಾಕ್ತಾರಾ ಇಲ್ಲ ಬರೀ ಹೌಸ್ ವಾರ್ಮಿಂಗ್?
ಎಲ್ಲ
ಹಾಂ, ಕೆಲವರು
ಮಕ್ಕಳು ಹುಟ್ಟಿದ್ರು ಆಗ್ತಾರೆ.
ಹಾಂ, ಕೆಲವರು ಹೀಗೆ ನಮಗೆ ಏನಂತಾರೆ ಕ್ಯಾಶ್ ಮನಿ ಹಾಕಿದ್ರೆ ಬೆಟರ್ ಅಂತ ಅವ್ರಿಗೆ ಪ್ರಿಫರೆನ್ಸ್ ಏನಿರುತ್ತೋ ಅದನ್ನು ಹಾಕಿರ್ತಾರೆ. ಇಲ್ಲ ಅಂದರೆ ಏನೂ ಹಾಕಿಲ್ಲ ಅಂದರೆ ಗಿಫ್ಟ್ ತೊಗೊಂಡೋಗ್ಬೋದು.
ನಾವ ನಮ್ಮ ಮನೆ ಓಪನಿಂಗ್ ಟೈಮಿಗೆ ನಾವು ಒಬ್ಬರ ಗತೆ ಏನು ತಂದಿರ್ತಾರೆ, ಬಿಟ್ರೆ ಬಿಟ್ರೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದು.
ನಾವು ಅದನ್ನ ಯೋಚನೆ ಮಾಡಿರಲಿಲ್ಲ ಅಲ್ಲ, ಏನೇನು ಬೇಕಂತ ಹಾಕಿದ್ದಿದ್ರೆ ಒಂದು ಏನು ಹಾಕ್ಬೋದಿತ್ತು,
ಯಾರು ಕೊಡ್ತಿರ್ಲಿಲ್ಲ ಬೇರೆ, ಮತ್ತೆ ಆ ಕರೆ ಆಗ್ಬೋದಿತ್ತಲ್ಲ.
ಒಂದು ಗೋಲ್ಡನ್ ಗಣೇಶ ಐಡಲ್ಲು, ಆಮೇಲೆ ಸ್ವಿಂಗು, ಆಮೇಲೆ ಬಿಗ್ ಕೌಚು ಎಲ್ಲ ಹಾಕ್ಬೋದಾಗಿತ್ತು. ಸುಸ್ತಾಗೋಯ್ತು ಫುಲ್ಲು ಜಿ.
ಹಂಗೆ ಕೈಯ ತಕಾಗೋಯ್ತು.
ಯಾ, ಎನಿವೆ.
ನಾವು 16 ತಾಸು ಕಾರ್ದಾಗಿದ್ದೀವಿ ಇವತ್ತು. ಈಗ ನಂಗೆ ಇನ್ನೂ ಡ್ರೈವರ್ ಮಾಡತ್ ಅನ್ಸತ್ತೈತಿ. ಏ ಲೆಫ್ಟ್ ತಗೋ, ಲೆಫ್ಟ್.
ಅವರಿಂದ ಟ್ರಾಮಾ ಅಲ್ಲಿದ್ದಾನೆ. ಈಗ ಸದ್ಯಕ್ಕೆ ವ್ಲಾಗ್ ಸ್ಟಾಪ್ ಮಾಡೋಣ.
ಲಾಸ್ಟ್ಲಿಕ್ಕೆ ಹಾಕ್ಲಿಲ್ಲ. ಇಲ್ಲ, ಒಂದು ಹೊಸದು ಇಲ್ಲಿ ಹಿಂಗೆ ಗಂಟು ಥರ ಕಟ್ಟಿ.
ಬೇಡ, ಏಕೆ?
ಅಂದರೆ ನಿಂಗೆ ಸ್ವಲ್ಪ ಹಿಂಗೆ ಟೈಟ್ ಬೇಕಲ್ವ?
ಇಲ್ಲ ಇಲ್ಲ, ಓಕೆ ಓಕೆ. ನಾನು ನನ್ನ ಹೊಸ ತಾಳಿ ಕಟ್ಟಿಸ್ಕೊತಾ ಇದ್ದೀನಿ ಹೊಸದಾಗಿ. ಇದು ಈ ಸತಿ ಇಂಡಿಯಾಗೆ ಹೋದಾಗ ತೊಗೊಂಬಂದಿದ್ದು. ನನಗೆ ಈ ಥರ ಸಿಂಪಲ್ ಆಗಿರೋದು ತುಂಬ ಇಷ್ಟ ಇತ್ತು. ಇದನ್ನು ನಮ್ಮ ಸ್ಯಾಮ್ ಅವರು ಚೂಸ್ ಮಾಡ್ಕೊಂಡು ತಂದಿದ್ದಾರೆ. ಹೆಂಗಿದೆ ಅಂತ ಹೇಳಿ.
ಅಂದರೆ ನಾವು ಮತ್ತೆ ಇನ್ನೊಮ್ಮೆ ಮದುವೆ ಆದ್ವಿ. Congratulations.
Congratulations, happy married life and be aware of your wife.
I am
Always aware.
No, I am in love with my wife.
So you don't have to be aware after.
Yeah, my wife will let me know when I have to be aware.
Correct. 4 ವರ್ಷ ಮದುವೆ ಆದಮೇಲೆ.
Speechless. I left you speechless.
ಇದು ಹೋಟೆಲ್ ಒಳಗಡೆ ಕೆಳಗಡೆ ಬಂದ್ವಿ, ಏನಿದೆ ನೋಡೋಣ ಅಂತ. ಇಲ್ಲೆಲ್ಲ ಇದು ಪಂಪ್ಕಿನ್ ಡೆಕೋರೇಷನ್ ಮಾಡಿದ್ದಾರೆ, ಕಾಣಿಸ್ತಾ ಇದೆಯಾ? ಥರ ಇದೆ. ಸ್ಯಾಮ್ ಅವರೇನೋ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಏನು ಕೇಳಿದೆ? ಏನು ಕೇಳಿದೆ?
ನಾನು ಹಾಗೆ ಸುಮ್ಮನೆ ನಾಳೆ ವೆಡ್ಡಿಂಗ್ ಇದೆ ಅಲ್ಲ, ವೆಡ್ಡಿಂಗ್ ಹಾಲ್ ಇಲ್ಲ.
ಓಕೆ.
ಕೆಳಗೆ ಹೋಗಿ ರೈಟ್ ಸೈಡ್ ಅಂತ.
ಓಕೆ. ನಾವೇ ಮದುವೆ ಮಾಡಿಸ್ತಾ ಇರೋದು ಅನ್ನೋ ಥರ ವೆಡ್ಡಿಂಗ್ ಹಾಲ್ ಎಲ್ಲಿದೆ ಅಂತ ಪ್ರೀವಿಯಸ್ ಡೇ ಬಂದು ಚೆಕ್ ಮಾಡ್ತಾ ಇದ್ದೀವಿ. ಇಲ್ಲೇ ಇದೆ ಅಂದರು. ಇಲ್ಲ, ಇಲ್ಲೇನೋ ಮೇಜ್ ಥರ ಒಳಗೆ ಒಳಗೆ ಇದೆ. ಇದಾ? ಇದು ವೆಡ್ಡಿಂಗ್ ಹಾಲ್. ನಾವು ಯಾವತ್ತೂ US ಅಲ್ಲಿ ಮದುವೆ ಅಟೆಂಡ್ ಮಾಡಿಲ್ಲ, ನೋಡೋಣ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಿದ್ವಿ. ಬ್ರೆಡ್ಡು ಮತ್ತು ಓಟ್ಸು, ಕಾರ್ನ್ಫ್ಲೇಕ್ಸ್ ಎಲ್ಲ ಇತ್ತು. ಆಮೇಲೆ ಫ್ರೂಟ್ಸ್ ಇತ್ತು. ನಾವು ಬ್ರೆಡ್ಡು ಮತ್ತು ಕಾರ್ನ್ಫ್ಲೇಕ್ಸ್ ತೊಗೊಂಡು ತಿಂದ್ವಿ. ಆಮೇಲೆ ನಾವು ಪ್ರೀವಿಯಸ್ ಡೇ ಅವ್ರ ಮನೆಗೆ ಹೋಗಿದ್ದು, ಅದೆಲ್ಲ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ಮಲ್ಕೊಂಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟಿಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ವಿ. ಇದು ಬಂದು ವೆಡ್ಡಿಂಗ್ ಹಾಲು. ಇದು ತುಂಬ ಸ್ಮಾಲ್ ಇವೆಂಟ್ ಇದು. 130 ಮೆಂಬರ್ಸ್ ಇನ್ವೈಟ್ ಮಾಡಿದ್ರು ಅನಿಸುತ್ತೆ. ಈ ಥರ ಟೇಬಲ್ಸ್ ಎಲ್ಲ ಜೋಡಿಸಿದ್ರು. ಆಮೇಲೆ ಹೊರಗಡೆ ಹಿಂಗೆ ಗಣೇಶ ಐಡಲ್ ಎಲ್ಲ ಇಡ್ತಾಯಿದ್ರು. ಅವರು ಕೇಳ್ತಾಯಿದ್ರು ನನಗೆ, ಆ ಗಣೇಶ ಐಡಲ್ ಇಟ್ಟಿರೋದು ಕರೆಕ್ಟಾಗಿದೆಯಾ ಅಂತ. ಮದುವೆ ಇದ್ದಿದ್ದು ಆ್ಯಕ್ಚುಲಿ ಮಧ್ಯಾಹ್ನ, ಹಾಗಾಗಿ ನಾವು ಆ ಹೋಟೆಲಲ್ಲೇ ಇದ್ವಲ್ಲ, ಒಂದು ಸತಿ ಬಂದು ನೋಡ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಒಳಗಡೆ ಫ್ಲವರ್ಸ್ ಡೆಕೋರೇಷನ್ಸ್ ಎಲ್ಲ ಮಾಡ್ತಾಯಿದ್ರು ಮಂಟಪಗೆ, ಮೇನ್ ಮಂಟಪಗೆ. ಅದೆಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಹೋದ್ವಿ.
ಸೊ ನಾವೀಗ ಫುಲ್ ರೆಡಿಯಾಗಿ ಮದುವೆಗೆ ಬಂದೀವಿ.
ಹಲೋ. ಮದುವೆಗೆ ಬಂದ್ವಿ.
ಈಗ ಏನು ಮಾಡೋಣ ಅಂದ್ರೆ, ಇಲ್ಲಿ ನಮ್ಮ ಫ್ರೆಂಡ್ಸ್ ಬಂದಾರೆ, ಇಂಟ್ರೊಡ್ಯೂಸ್ ಮಾಡ್ಸೋಣ.
ನಮ್ಮ ಫ್ರೆಂಡ್ಸ್ ಇದ್ದಾರೆ.
ಇವ ರಾಕೇಶ್ ಅಂತ, ಇದು ಅವ್ರ ವೈಫ್. ಸೊ ಹೆಂಗ ಅನ್ಸತೈತಿ ನಿಮ್ಗೆ ಮದುವೆಗ?
ಚಲೋ ಅನ್ಸತೈತಿ. ಎರಡನೇ ಮದುವೆ ನಂದು ಇವತ್ತಾಗ.
ನಿಂದ?
ನಂದಲ್ಲ, ನನ್ನ ಫ್ರೆಂಡ್ಸ್ ಅಟೆಂಡ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ಇನ್ನ ಈ ಕಡೆ ಬರ್ರಿ, ಅಂದ್ರೆ ಎಲ್ಲರೂ ಫ್ರೇಮ್ದಾಗ ಬರ್ಬೋದು. ಇವ್ರ ಕ್ಯಾಮ್ರಾಮ್ಯಾನ್ ಅಂಕಲ್ ಹೊಂಟದ
ಅಂತೆಲ್ಲ ಹೇಳ್ಬೇಡ, ಹೊಡ್ಬಿಡ್ತಾರೆ.
ಈಗ. ಹಾಂ, ಸೊ ಇಲ್ಲಿ ಗಣಪತಿ ಇಟ್ಟಾರ ಎಂಟ್ರೆನ್ಸ್ದಾಗ. ಡೆಕೋರೇಷನ್ ಹೆಂಗೈತಂತ ನನ್ನ ಹೆಂಡತಿ ತೋರಿಸ್ತಾಳ ಮುಂದೆ ಹೋಗಿ.
ಹಾ, ಎಸ್, ಒಳಗಡೆ ಹೆಂಗಿದೆ ಅಂತ ನೋಡೋಣ.
ಸೊ ಹ್ಯಾಂಡಿಂಗ್ ಓವರ್.
ಇದು ಆ್ಯಕ್ಚುಲಿ ಸಿಂಪಲ್ ಆಗಿದ್ರೂ ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ. ಇಲ್ಲಿ ನೇಮ್ ಬೋರ್ಡ್ ಇತ್ತು. ಆಮೇಲೆ ಗ್ರೂಮ್ದು ಎಂಟ್ರಿ ನಡೀತಾ ಇತ್ತು ಇಲ್ಲಿ. ಅದಕ್ಕೆ ರೆಡಿ ಆಗ್ತಾಯಿದ್ರು ಎಲ್ಲರೂ welcome ಮಾಡ್ಕೊಳ್ಳೋದಕ್ಕೆ. ಹಂಗೆ ಇಲ್ಲಿ ನಮ್ಮ ಸ್ಯಾಮ್ ಅವರು ಏನೋ ಕಾಮೆಂಟ್ಸ್ ಮಾಡ್ತಾಯಿದ್ರು, ನೆನಪಿಲ್ಲ ಏನಂತ.
ಇವಾಗ ಇಲ್ಲಿ ಗ್ರೂಮ್ದು ಎಂಟ್ರಿ ನಡೀತಾ ಇದೆ.
ನಮ್ದು ಆರತಿ ಮಾಡ್ತಾರಂತೆ.
ಸುಮ್ಮನೆ ಮನೆ ಕಳಿಸ್ಬಿಡ್ತಾರೆ.
ಸೊ ಇವರೆಲ್ಲ ಮಹಾರಾಷ್ಟ್ರದವರು. ಸೊ ಮರಾಠಿ ಟ್ರೆಡಿಷನ್ ಪ್ರಕಾರ ಮದುವೆ ಮಾಡತ್ತಾರ.
ಆಮೇಲೆ ಬೇಡ.
ಇರಲಿಲ್ಲ.
ಇದರಲ್ಲಿ ಬ್ರೈಡ್ ಎಂಟ್ರಿಗೆ ಇದನ್ನ ರೆಡಿ ಮಾಡಿರೋದು. ಇದರಲ್ಲಿ ಅಂಡರಲ್ಲಿ ಬ್ರೈಡ್ ನಡ್ಕೊಂಡು ಒಳಗಡೆ ಹೋಗ್ತಾರೆ.
ಅದನ್ನ ನಾವು ಹಿಡಿಯೋರಿದ್ದೀವಿ. ನಾಲ್ಕು ಮಂದಿ ಹುಡುಗರು, ಅದ್ರಾಗ ನಾನು ಅದೇನಿ.
ಯಾ.
ಇದು ಒಳಗಡೆ ಡೆಕೋರೇಷನ್ನು. ಅಲ್ಲಿ ಒಂದು ಸ್ಟೇಜ್ ಹಾಕಿದ್ರು, ಮಂಟಪ ಆ ಥರ ಮಾಡಿದರು. ಅದಾದಮೇಲೆ ಈ ಕಡೆ ಎಲ್ಲ ಫುಡ್ ಇಟ್ಟಿದ್ದಾರೆ. ಆಮೇಲೆ ಇದು ಡೆಕೋರೇಷನ್ಸ್ ಈ ಥರ ಇತ್ತು.
ಇವ ನಮ್ಗೆ ಹೆಂಗೆ ಗೊತ್ತಾ?
ನೀವ್ನ masters ಆದಮೇಲೆ ರೂಮ್ಮೇಟ್, ಮಾಸ್ಟರ್ಸ್ ಆದ ಕೆಲಸ ಹುಡುಕೋ ಟೈಮಲ್ಲಿ.
Roommate, struggling roommate.
S, roommate.
Struggling roommate ಅಲ್ಲ, roommate when we were struggling.
<laughs> ಯಾ, ಇಲ್ಲಿ ಆಮೇಲೆ
ಆಮೇಲೆ ಎಷ್ಟು, ಒಂದು 10 ವರ್ಷದಿಂದ ಗೊತ್ತ, 10, 8 ವರ್ಷದಿಂದ ಗೊತ್ತ ಅಷ್ಟೇ. ನೀನು ಹೇಳತ್ತಿದ್ದೆ.
ನಾನು ಹಿಂದೆ ಊಟದ ಬಗ್ಗೆ ಹೇಳ್ತಾ ಇದ್ದೆ. ಇಲ್ಲಿ ಊಟ ಅರೇಂಜ್ ಆಗಿದೆ. ಅಲ್ಲಿ ಮದುವೆ ಸ್ಟಾರ್ಟ್ ಆಗ್ತಾ ಇದೆ ಇವೆಂಟ್.
ಈಕಿಗೆ ಏನು ಮದ್ವೆಗೆ ಏನು ಅಷ್ಟು ಇಂಟ್ರೆಸ್ಟ್ ಇಲ್ಲ, ಊಟದ ಫಸ್ಟ್ ಹೇಳತ್ತಾರ.
ಊಟ ನೀನ್ ತಿನ್ನಲ್ವಾ? ನಾವು ತಿನ್ನಲ್ವಾ? ಎಲ್ಲರೂ ತಿಂತಾರೆ.
ಮದ್ವೆ ಗಂಡನ ಹುಡುಕ ಒಂದ್ ಸ್ವಲ್ಪ ಮಾತಾಡ್ಸೋಣ ಬಾ. हाँ, तो ಇವನೇ ನಮ್ಮ ಮದುವೆ ಹುಡುಗ. कैसे लग रहा है आज?
फट रही है,
आज बकरा कटने वाला है।
घबराहट हो रही है।
और कुछ?
ये टीका खट गया।
हाँ, ठीक करता हूँ, एक सेकंड। तो आप बताओ, आपको क्या फील हो रहा है, नर्वसनेस?
नर्वसनेस, कुछ भी चीज़ जो मैंने सोचा है, प्लान किया है, वैसा कुछ नहीं हो रहा है, तो मैं बहुत खुश हूँ। <laughs> तो जो भी हो रहा है अपने आप चलता रह रहा है, चलता रह रहा है, तो बस just going with the flow.
At the end सब ठीक ही होगा।
सब ठीक ही है, मेरे को अभी भी ठीक ही है सब, everything is perfect.
हाँ, ठीक है, चलो, congratulations
Alright, नमस्ते, thank you so much.
from us and from our viewers.
Yes, thank you so much, thank you so much. Subscribe कीजिए।
ಇಲ್ಲಿ ಬ್ರೈಡ್ ಎಂಟ್ರಿ ಆಗ್ತಾಯಿತ್ತು. ಇದು ಆ್ಯಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಮಗೆಲ್ಲ ಗೂಸ್ ಬಂಪ್ಸ್ ಬರ್ತಾಯಿತ್ತು ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಸಾಂಗ್ಗೆ ಮತ್ತು ಆ ಎಂಟ್ರಿಗೆ. ಸಾಂಗ್ ಇಲ್ಲಿ ಕಾಪಿರೈಟ್ ಆಗುತ್ತೆ ಅಂತ ಆ್ಯಡ್ ಮಾಡಿಲ್ಲ. ಆಮೇಲೆ ಇಲ್ಲಿ ಗ್ರೂಮ್ ಬ್ರೈಡ್ನ ಕೈ ಹಿಡ್ಕೊಂಡು ಹಿಂಗೆ ಕರ್ಕೊತಾ ಇದ್ರು. ಆವಾಗ I think it was very beautiful. ಆಮೇಲೆ ಅವರಿಬ್ಬರದ್ದು ತುಂಬ ಲಾಂಗ್ ಸ್ಟೋರಿ ಇದೆ. ಇವಾಗ ಮದುವೆ ಆಗ್ತಿರೋದಕ್ಕೆ ಎವ್ರಿಬಡಿ is so happy. ಆಮೇಲೆ ಇಲ್ಲಿ ಹಾರ ಎಕ್ಸ್ಚೇಂಜ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಜಾಸ್ತಿ ಜನ ಇರಲಿಲ್ಲ ಅನ್ನೋದು ನೆಗೆಟಿವ್ ಅಂತ ಅನ್ನಿಸ್ಲೇ ಇಲ್ಲ. ತುಂಬ ಅವ್ರಿಗೆ ಯಾರು ಬೇಕೋ ಅವ್ರು ಮಾತ್ರ ಇದ್ದರು ಅನ್ನೋ ಥರ ಇತ್ತು. ಬಟ್ ಅದು US ಇರೋದಕ್ಕೆ ಆ ಥರ ಮಾಡಿದ್ದು ಮದುವೆನ, ಇಂಡಿಯಾದಿಂದ ಎಲ್ಲರೂ ಬರೋಕ್ಕಾಗಲ್ಲ ಅಂತ. ಆದರೆ ಅದು ಪಾಸಿಟಿವ್ ಆಗಿ ಟರ್ನ್ ಆಯಿತು. ತುಂಬ ಕಾಮ್ ಆ್ಯಂಡ್ ಪೀಸ್ಫುಲ್ಲಾಗಾಯಿತು ಮದುವೆ.
ಸಾಕು ಬಿಡ, ಎಷ್ಟು ತಿಂತಿ? ಅದು ಪ್ಲೇಟ್ ನೋಡ್ರಿ, ಅದು ಫುಲ್.
हेतुना भव जीवन हेतुना कंठे वदनामि शुभगे मम जीवन शरदां शतं मांगल।
ಇದು ಮದುವೆ ಮುಗ್ದಿದ್ದು ಸ್ವಲ್ಪ ಹೊತ್ತಲ್ಲಿ ರಿಸೆಪ್ಷನ್ ಇವೆಂಟ್ ಇತ್ತು. ಅದರದ್ದು ಜಾಸ್ತಿ ವೀಡಿಯೋಸ್ ತೊಗೊಳಕ್ಕಾಗಿಲ್ಲ, ಯಾಕಂದರೆ ಡಾನ್ಸ್ ಮಾಡ್ತಾಯಿದ್ವಿ ಎಲ್ಲರೂ. ಆಮೇಲೆ ಟೈಮ್ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ.
ನನ್ನೊಂದು ಆಫ್ ವಿಡಿಯೋ ಒಂದು ಕ್ವಶನ್ ಇತ್ತು.
ಏನು?
ಅಂದ್ರೆ ಈಗ ನಮ್ಮ ಏನಾತಂದ್ರೆ, ನಮ್ಮ ಫೋಟೋಗ್ರಾಫರ ನಾವು ಫೋಟೋ ತಕ್ಕೋಕ್ ಹೋದಾಗ ಅವ ತೆಗದ ವಾಲಂಟಿಯರ್ಲಿ.
ನೀನು ಮತ್ತೆ
ಈಗ ನಾವು ಅಲ್ಲೇ ಹೋಗಿ ಮತ್ತೆ ಫೋಟೋ ತಗೋತಾರೆ, ನಾವು ತಕೊಂಡ್ರೆ ಅದು ಇನ್ಸಲ್ಟ್ ಆಕೈತೋ ಇಲ್ಲೋ?
ಯಾ.
ಸೊ ಅದಕ್ಕೆ ಅದನ್ನ ಮಾಡೋದು ಬೇಡ. ಮನುಷ್ಯರಿಗೆ ರೆಸ್ಪೆಕ್ಟ್ ಕೊಡೋದು ಕಲಿ ಎಲ್ಲರೂ.
ಇಷ್ಟಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವೀಡಿಯೋಸು ರಿಸೆಪ್ಷನ್ ಎಂಡಿಂಗಲ್ಲಿ ಡಾನ್ಸ್ ಎಲ್ಲ ಮಾಡಿದ್ವಿ ಅಷ್ಟೇ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಹೆಂಗನ್ನಿಸ್ತು ಅಂತ ಹೇಳಿ ಈ ವಿಡಿಯೋ. ನಮಗೆ ಮದುವೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಲಾಸ್ಟಲ್ಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೀತಾ ಇದೆ.